ಮುದಗಲ್ ಪುರಸಭೆಯಲ್ಲಿ ಲಿಂಗಸೂರು ಸಹಾಯಕ ಚುನಾವಣಾಧಿಕಾರಿ ಸಿಂಧೆ ಅವಿನಾಶ್ ಸಂಜೀವನ್ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಹಾಗೂ ಇತರ ಲೋಕಸಭಾ ಚುನಾವಣಾ ಸಂಬಂಧಿಸಿದ ದೂರುಗಳ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಮುನ್ನ ಭಾರತದ ಚುನಾವಣಾ ಆಯೋಗವು ಹೊಸದಾಗಿ ಆ್ಯಪ್ ಒಂದನ್ನು ಪರಿಚಯಿಸಿದೆ. ಈ ಆ್ಯಪ್ ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆಯನ್ನು ರೆಕಾರ್ಡ್ ಮಾಡೋದಕ್ಕೆ ಮತ್ತು ಅದನ್ನು ವರದಿ ಮಾಡಲು ದೇಶದ ಪ್ರಜೆಗಳಿಗೆ ಅವಕಾಶ ಇರ್ತದೆ. ಬಳಕೆದಾರರು ಫೋಟೋ ಕ್ಲಿಕ್ಕಿಸುವ ಮೂಲಕ ಇಲ್ಲವೇ ವಿಡಿಯೋ ರೆಕಾರ್ಡಿಂಗನ್ನು ಆ್ಯಪ್ ಮೂಲಕ ಸಾಧಿಸಬಹುದು ಅಂತ ಹೇಳಿದ್ದಾರೆ. ಇದಕ್ಕಾಗಿ ಅವರು ತಮ್ಮ ಸ್ಮಾರ್ಟ್ಫೋನ್ ಕ್ಯಾಮೆರಾ ಬಳಸಬಹುದು. ಸದ್ಯ ಆ್ಯಪ್ ಆಂಡ್ರಾಯ್ಡ್ ಬಳಕೆದಾರರಿಗೆ ಮಾತ್ರವೇ ಲಭ್ಯವಿದೆ. ಸಿಂಪಲ್ ವಿಧಾನದಿಂದ ಆ್ಯಪ್ಗೆ ಸೈನ್ ಇನ್ ಆಗೋದಕ್ಕೆ ಬಳಕೆದಾರರಿಗೆ ಅವಕಾಶ ಇರ್ತದೆ. ಗೂಗಲ್ ಪ್ಲೇ ಸ್ಟೋರ್ ಬಳಸಿ ಆ್ಯಪನ್ನು ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆ್ಯಪ್ ಇನ್ಸ್ಟಾಲೇಷನ್ ಮುಗಿದ ನಂತರ ಇದು ಮೂರು ಪರ್ಮಿಷನ್ಗಳನ್ನು ಕೇಳ್ತದೆ. ಮೊದಲನೇದಾಗಿ ಸ್ಮಾರ್ಟ್ಫೋನ್ ಕ್ಯಾಮ್ರಾಕ್ಕೆ ಆಕ್ಸೆಸ್ ಕೇಳ್ತದೆ. ಎರಡನೆಯದಾಗಿ ಇದು ಸ್ಮಾರ್ಟ್ಫೋನ್ ಗ್ಯಾಲರಿಗೆ ಆಕ್ಸೆಸ್ ಕೇಳ್ತದೆ. ಮೂರನೆಯದಾಗಿ ಇದು ಜಿ ಪಿ ಎಸ್ ಲೊಕೇಶನ್ ಟ್ರ್ಯಾಕಿಂಗ್ಗೆ ಅನುಮತಿ ಕೇಳ್ತದೆ. ಇನ್ನು ಒಮ್ಮೆ ನೀವು ಪರ್ಮಿಷನ್ ನೀಡಿದ ನಂತರ ಆ್ಯಪ್ ನಿಮ್ಮನ್ನು ನೀವು ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಕೇಳ್ತದೆ. ಮೊದಲು ನೀವು ನಿಮ್ಮ ಫೋನ್ ನಂಬರ್ ನೀಡಬೇಕು, ನಂತರ ಒ ಟಿ ಪಿ ಎಂಟರ್ ಮಾಡಬೇಕು. ಇದರ ಜೊತೆಗೆ ನಿಮ್ಮ ಸಂಪೂರ್ಣ ಹೆಸರು ಮತ್ತು ವಿಳಾಸವನ್ನು ನೀಡಬೇಕು. ಇದಾದ ನಂತರ ಆ್ಯಪ್ ಬಳಸೋದಕ್ಕೆ ನೀವು ತಯಾರಾಗಿರ್ತೀರಿ. C V I G I L citizen application ಮುಖಾಂತರ ದಾಖಲಿಸಬಹುದು. ಎಲ್ಲರೂ C V I G I L citizen application ಬಳಸಿ ಅಂತ ಹೇಳಿದ್ರು. ಮತದಾರರ ತಮ್ಮ ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರು ನೋಂದಣಿ ಕುರಿತು ತಮ್ಮ ಮತಗಟ್ಟೆಯ ಮಟ್ಟದ ಅಧಿಕಾರಿಯವರೆಗೂ ಖಾತ್ರಿಪಡಿಸಿಕೊಳ್ಳಬಹುದು. ಜೊತೆಗೆ ಆನ್ಲೈನ್ ವೆಬ್ಸೈಟ್ ಮುಖಾಂತರ ನೋಂದಣಿ ಇರುವ ಕುರಿತು ಮತದಾರ ಪಟ್ಟಿಯ ಕ್ರಮ ಸಂಖ್ಯೆ ಹಾಗೂ ಮತಗಟ್ಟೆ ವಿವರಗಳನ್ನು ಕೂಡ ತಿಳಿದುಕೊಳ್ಳಬಹುದು. ಇನ್ನು ಸಾರ್ವಜನಿಕರು ಯಾವುದೇ ದೂರಿದ್ರೂ ಕೂಡ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಐದು ಮೂರು ಏಳು ಎರಡು ಐದು ಏಳು ಐದು ಎರಡು ಐದು ಈ ನಂಬರ್ಗೆ ಕರೆ ಮಾಡಬಹುದು ಅಂತ ಲಿಂಗಸ್ಗೂರು ಸಹಾಯಕ ಚುನಾವಣಾಧಿಕಾರಿ ಸಿಂಧೆ ಅವಿನಾಶ್ ಸಂಜೀವನ್ ಅವರು ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಹಾಗೂ ಇತರ ಲೋಕಸಭಾ ಚುನಾವಣಾ ಸಂಬಂಧಿಸಿದ ದೂರುಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. Manjunatha Kumbara, N K S T V four, Mudgal.
ಎಲ್ಲರಿಗೂ ನಮಸ್ಕಾರ. ಆ, ನಾನು ಸಹಾಯಕ ಚುನಾವಣಾಧಿಕಾರಿಗಳು, ಆ, ಈ ನಮ್ಮ ರಾಯಚೂರು ಲೋಕಸಭಾ ಮತಕ್ಷೇತ್ರದ ಅವಿನಾಶ್ ಶಿಂದೆ ಅಂತ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮುಖಾಂತರ ನಿಮ್ಗೆ ಎಲ್ಲರಿಗೂ ತಿಳಿಸಬೇಕು ಅಂತ ಒಂದು ವಿಷಯ ಅಂದ್ರೆ, ಈಗಾಗಲೇ ಎಲೆಕ್ಷನ್ ಕಮಿಷನ್ ಇಂದ ಮಾದರಿ ನೀತಿ ಸಂಹಿತೆ ಜಾರಿ ಆಗ್ಬಿಟ್ಟಿದೆ. ಅದಕ್ಕೆ ಆ, ನಾವು ಕೂಡ ಮತಗಟ್ಟೆಗೆ ಹೋಗಿ ಆ, ಸ್ವಲ್ಪ ಪರಿಶೀಲನೆ ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಟ್ವೆಲ್ ಡಿ ಫಾರ್ಮ್ ಅಂತ ಇದೆ. ಅಂದ್ರೆ ಮನೆ ಮನೆ ಮನೆಗೆ ಕುಂತು ಏಯ್ಟಿ ಫೈವ್ ಪ್ಲಸ್ ಮತ್ತೆ ಪಿ ಡಬ್ಲ್ಯೂ ಡಿ ಅಂಗವಿಕಲರು ಅವರು ಫೋರ್ಟಿ ಅಂದ್ರೆ ನಲ್ವತ್ತು ಪರ್ಸೆಂಟ್ ಗಿಂತ ಹೆಚ್ಚು ಪರ್ಸೆಂಟ್ ಇದ್ದವರು ಇದ್ದಿದ್ದವರು ಮಾತ್ರ ಅವರಿಗೆ ಮನೆಯಿಂದ ವೋಟ್ ಹಾಕ್ಲಿಕ್ಕೆ ಅವಕಾಶ ನೀಡಲಾಗಿದೆ. ಅದರ ಸಲುವಾಗಿ ನಾವು ಎಲ್ಲ ಬಿ ಎಲ್ ಓಸ್ಗೆ ಇವಾಗ ನಿರ್ದೇಶನ ಕೊಟ್ಟಿದ್ದೀವಿ. ಇವಾಗ ಅವರು ಟ್ವೆಲ್ ಡಿ ಫಾರ್ಮ್ಸ್ ಅನ್ನ hundred percent as per Election Commission ನಿರ್ದೇಶನ ಪ್ರಕಾರ ನಾವು ಹಂಡ್ರೆಡ್ ಪರ್ಸೆಂಟ್ ಯಾರ್ಯಾರು ಎಲಿಜಿಬಲ್ ಇದ್ದಾರೆ ಅಂತದವರಿಗೆ ಮಾತ್ರ ಆ ಫಾರ್ಮ್ ಕೊಡ್ತಾ ಇದ್ದೀವಿ. ಅದಕ್ಕೆ ಆ, ಅದು ಫಾರ್ಮ್ ತುಂಬಿಸ್ಕೊಂಡು ವಾಪಸ್ ಕೊಡಬೇಕು ಒಂದು. ಇನ್ನೊಂದು, ನಾವು ಆ, ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಏನು ಕಂಡು ಬಂದಿದೆ ಅಂದ್ರೆ, ಕೆಲವೊಂದ್ಸಲ ಹೆಸರು ಮಿಸ್ ಆಗಿರುತ್ತೆ. ಅದು ವೋಟಿಂಗ್ ದಿನಾನೇ ಅವರಿಗೆ ಗೊತ್ತಾಗ್ತದೆ. ಅದಕ್ಕೆ ಇವಾಗ ನಾವು ನಿಯಂತ್ರಣ ಕಕ್ಷ ಕೂಡ ಚಾಲೂ ಮಾಡಿದ್ದೀವಿ. ಆಮೇಲೆ ಆ, ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಅಲ್ಲಿ ಕೂಡ- ಆ, ಕೂಡ ನೀವು ಹೋಗಿ ನಿಮ್ಮ ಹೆಸರು ಯಾವ ಬೂತ್, ಯಾವ ಪೋಲಿಂಗ್ ಸ್ಟೇಷನ್ ಅಲ್ಲಿ ಇದೆ ಅಂತ ನಾವು ನೋಡ್ಕೋಬಹುದು. ಅದಕ್ಕೆ ಆ, ನೀವು ಇವಾಗ ಚೆಕ್ ಮಾಡಿದ್ರೆ ಮುಂದೆ ಏನಾದ್ರೂ ಚೇಂಜಸ್ ಮಾಡಬೇಕಾದ್ರೆ ನಾವು ಮಾಡಬಹುದು. ಅದಕ್ಕೆ ಇವಾಗ ಅವಕಾಶ ಇದೆ. ಇನ್ನು ಆ, ಒಂದೂವರೆ ತಿಂಗಳ ಇದೆ. ಅದರಲ್ಲಿ ನಾವು ನಿಮ್ದು ಹೆಸರು ಸರಿಪಡಿಸಬಹುದು ಅಥವಾ ಎಲ್ಲಿ ಮಿಸ್ ಆಗಿದ್ರೆ ಅಂತ ಸಂದರ್ಭದಲ್ಲಿ ನಾವು ಆ, ಇವಾಗ ಅದು ಕರೆಕ್ಷನ್ ಮಾಡಬಹುದು. ಇನ್ನೊಂದು ಮೇಜರ್ ಹೇಳ್ಬೇಕಾದ್ರೆ, ಸಿ ವಿಜಿಲ್ ಅಂತ ಒಂದು ಆಪ್ ಇದೆ. ಬಹಳಷ್ಟು ಸಲ ಆ, ಮಾದರಿ ಸಂಹಿತೆ ನೀತಿದು ಉಲ್ಲಂಘನೆ ಕಂಡು ಬಂದಾಗ ಅವರು ನಿಯಂತ್ರಣ ಕಕ್ಷ ನಾವು ನಂಬರ್ ಕೊಟ್ಟಿರ್ತೀವಿ, ಅಲ್ಲಿ ಕಾಲ್ ಮಾಡ್ತಾರೆ. ಬಟ್ ಕೆಲವೊಂದ್ಸಲ ನಮ್ಗೆ ಏನು ಫೀಡ್ಬ್ಯಾಕ್ ಬಂದಿದೆ ಅಂದ್ರೆ, ರೆಸ್ಪಾನ್ಸ್ ಬೇಗ ಆಗ್ತಾ ಇಲ್ಲ.